ಬಜಾಜ್ ಅಲಯನ್ಸ್ ಸುಲಭ ಜೀವ ವಿಮೆಯನ್ನು ಪ್ರಸ್ತುತಪಡಿಸುತ್ತದೆ Systematic ಇನ್ ಮತ್ತು Systematic Out. ನೀವು ಬಂಡವಾಳ ಮಾರುಕಟ್ಟೆಯಲ್ಲಿ ಹೂಡಿಕೆದಾರರಾಗಿ ಬೆಲೆ ಕಡಿಮೆ ಇರುವಾಗ ಹೂಡಿಕೆ ಮಾಡಲು ಬಯಸುತ್ತೀರಿ ಮತ್ತು ಬೆಲೆ ಹೆಚ್ಚಿದಾಗ ಹಿಂತೆಗೆದುಕೊಳ್ಳುತ್ತೀರಿ. ಮಾರುಕಟ್ಟೆಯ ಏರಿಳಿತಗಳನ್ನು ನಿಖರವಾಗಿ ಊಹಿಸಲು ಅಸಾಧ್ಯ. ಎಸ್ಐಎಸ್ಒ ಎಂದರೆ Systematic ಇನ್ ಮತ್ತು Systematic Out. ನಿಮಗೆ ಇದು ವ್ಯವಸ್ಥಿತವಾಗಿ ಹೂಡಿಕೆ ಮಾಡಲು ಮತ್ತು ಹಿಂತೆಗೆದುಕೊಳ್ಳಲು ಸಹಾಯ ಮಾಡುತ್ತದೆ. ಇದು ಹೇಗೆ ಎಂದು ನಾನು ವಿವರಿಸುತ್ತೇನೆ. Systematic ಇನ್ ಎಂದರೆ ಪ್ರತಿ ತಿಂಗಳು ಹೂಡಿಕೆ ಮಾಡಿ. ಇದು ನಿಮ್ಮ ಖರೀದಿ ವೆಚ್ಚವನ್ನು ಸಮತೋಲನ ಮಾಡಲು ಸಹಾಯ ಮಾಡುತ್ತದೆ. ನಿಯಮಿತವಾಗಿ ಸಣ್ಣ ಮೊತ್ತದಲ್ಲಿ ಹೂಡಿಕೆ ಮಾಡಲು ಇದು ನಿಮ್ಮನ್ನು ಅನುಮತಿಸುತ್ತದೆ, ಪ್ರತಿ ತಿಂಗಳು ಒಂದು ಸಾವಿರಕ್ಕಿಂತಲೂ ಕಡಿಮೆ ರೂಪಾಯಿಗಳಲ್ಲಿ. ಇದೊಂದು ಅದ್ಭುತ ಅಲ್ಲವೇ? Systematic Out ಎಂದರೆ ನಿಮ್ಮ ಪ್ರಯೋಜನಗಳನ್ನು ಮಾಸಿಕವಾಗಿ ಹಿಂಪಡೆಯುವುದು. ಇದು ನಿಮ್ಮ ರಿಡಂಪ್ಷನ್ ಬೆಲೆಯನ್ನು ಸರಾಸರಿ ಮಾಡಲು ನಿಮಗೆ ಸಹಾಯ ಮಾಡುತ್ತದೆ. ಆದ್ದರಿಂದ ಮೂಲತಃ ಎಸ್ಐಎಸ್ಒ ಮೂಲಕ ನೀವು ಮಾರುಕಟ್ಟೆಯ ಏರಿಳಿತಗಳನ್ನು ಸರಾಸರಿ ಮಾಡುತ್ತಿದ್ದೀರಿ. ಇದು ನಿಮಗೆ ಹೂಡಿಕೆ ಮಾಡಲು ಮತ್ತು ಹಿಂಪಡೆಯಲು ಬಹಳ ಸುಲಭ ಮತ್ತು ಅನುಕೂಲಕರ ಮಾರ್ಗವಾಗಿದೆ. ಆದ್ದರಿಂದ ವಿಮೆ ಖರೀದಿಸಿ ಮತ್ತು ನಿಮ್ಮ ಜೀವನದ ಗುರಿಗಳನ್ನು ಸಾಧಿಸಿ.
समझो हो गया।